JAKAR ACADEMY.
Hello, welcome back to JAKAR ACADEMY. So ಇವತ್ತಿನ ವಿಡಿಯೋದಲ್ಲಿ ನಾವು ಎಸ್ ಎಸ್ ಎಲ್ ಸಿ ತರಗತಿಗೆ ಸಂಬಂಧಿಸಿದಂತೆ ಆನ್ಯುವಲ್ ಎಕ್ಸಾಮ್ ಫಾರ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಬರುವಂತಹ ಅತಿ ಇಂಪಾರ್ಟೆಂಟ್ ಪಾಠಗಳನ್ನ ಹಾಗೂ ಪ್ರಶ್ನೆಗಳನ್ನ ನಾವು ನೋಡಿದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಸಬ್ಸೆ ಪಹಲ ಹಮಾರಾ ಜೋ ಪದ್ಯಪಾಠ ಹೈ matrubhumi ಪದ್ಯಪಾಠ ರಿವಿಷನ್ ಅನ್ನ ಮಾಡೋಣ. ಜೊತೆಗೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದನ್ನ ಈಗಾಗಲೇ ಹೇಳಿದ್ದೀನಿ. ಅದನ್ನ ಯಾವ ತರ ಆನ್ಸರ್ ಮಾಡ್ಬೇಕೆನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಮಕ್ಕಳೇ ನಾವು ನೋಡೋಣ. ಸೊ ತಪ್ಪದೆ ಕೊನೆವರೆಗೂ ಕೂಡ ಈ ಒಂದು ವಿಡಿಯೋವನ್ನ ವೀಕ್ಷಿಸಿ ಹಾಗೂ ಯಾವ ಟೈಪ್ ಪ್ರಶ್ನೆಗಳನ್ನು ಕೇಳ್ತಾರೆ, ಅದನ್ನ ಆನ್ಸರ್ ಯಾವ ತರ ಮಾಡ್ಬೇಕನ್ನೋದು ಬಹಳಷ್ಟು ಕಡಿಮೆ ಸಮಯದಲ್ಲಿ ಹಾಗೂ ರಿವಿಷನ್ ಕೂಡ ಆಗ್ತದೆ. ಸೊ ಬನ್ನಿ, ತಡ ಮಾಡದೆ ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಸೊ ಬಚ್ಚು, ಸಬ್ಸೆ ಪಹಲೆ ಅಗರ್ ಹಮ್ ದೇಖೆಂಗೆ, ಸೊ ಮೊಟ್ಟ ಮೊದಲನೇದಾಗಿ ನೋಡುವುದಾದ್ರೆ ಒಂದು ನಾಲ್ಕು ಪ್ರಶ್ನೆಗಳು ನಾನು ಹೇಳಿದ್ದೆ. ಸೊ ಅವು ಯಾವೆಲ್ಲ ಪ್ರಶ್ನೆ ಅನ್ನೋದನ್ನ ಒಂದ್ಸಲ ನೋಡ್ಕೊಂತ ಹೋಗೋಣ. ಮಾತೃಭೂಮಿಗೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜೆ ಎನ್ನುವಂತ ಪ್ರಶ್ನೆಯನ್ನು ಕೂಡ ಕೇಳಬಹುದು. ಜೊತೆಗೆ ಮಾತೃಭೂಮಿಗೆ ಸ್ವರೂಪ ಕಾ ವರ್ಣನ್ ಕೀಜೆ, ಸೊ ಮ್ಯಾಕ್ಸಿಮಮ್ ಇದು ಚಾನ್ಸ್ ಇದೆ. ಮತ್ತೊಂದು ಯಾವ್ದು ಪ್ರಶ್ನೆ ಹೇಳಿದ್ದೆ ಅಂದ್ರೆ ಕವಿ ಮಾತೃಭೂಮಿ ಕೋ ಅಮರೋಂ ಕಿ ಜನನಿ ಕ್ಯೂ ಕಹತೆ ಹೈ ಎನ್ನುವಂತ ಪ್ರಶ್ನೆ. ಇಸಿ ಪ್ರಕಾರ ಸೆ ಕವಿತಾ ಮೇ ಮಾತೃಭೂಮಿ ಕಿ ವಿಶೇಷತಾओं ಕಾ ವರ್ಣನ್ ಕೈಸೆ ಕಿಯಾ ಗಯಾ ಹೈ ಎನ್ನುವಂಥದ್ದು. ಈ ನಾಲ್ಕು ಪ್ರಶ್ನೆಗಳನ್ನು ನೋಡಿದ್ವಿ. ಸೊ ಮ್ಯಾಕ್ಸಿಮಮ್ ಆಗಿ ಮಕ್ಕಳೇ, ಸೊ matrubhumi ಹಮಾರೆ ಜೋ ಪದ್ಯ ಪಾಠ है, यहाँ से मैक्सिमम एक अंक का प्रश्न आने के चांसेस बहुत कम है. दो या तीन अंकों का प्रश्न हमें यहाँ पर आ सकता है. ಮೂರು ಅಂಕದ ಒಂದು ಡೈರೆಕ್ಟ್ ಪ್ರಶ್ನೆ ಇಲ್ಲಿಂದ ನಮಗೆ ಕೇಳ್ತಾರೆ. ಸೊ ಮ್ಯಾಕ್ಸಿಮಮ್ ಆಗಿ ಕಳೆದ ಒಂದು ಎರಡು ಮೂರು ಆನ್ಯುವಲ್ ಎಕ್ಸಾಮ್ ನಾವು ನೋಡಿದ್ರೆ ಡೈರೆಕ್ಟ್ ಆಗಿ ಮೂರು ಅಂಕದ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಮಕ್ಕಳೇ. ಸೊ ಒಂದು ಅಂಕದ ಪ್ರಶ್ನೆಯನ್ನ ನಾವು ನೋಡುವುದಾದ್ರೆ ಒಂದು ಅಂಕದ ಪ್ರಶ್ನೆ ಬಹಳಷ್ಟು ಕಡಿಮೆ ಇಲ್ಲಿ ಕೇಳುವಂಥದ್ದು. ಸೊ ಸಬ್ಸೆ ಪಹಲೆ ಹಮ್ ಥೋಡಾ ಸಾ ಏಕ್ ರೀಕ್ಯಾಪ್ ಕರೆಗೆ. ಸೊ is ಪದ್ಯಪಾಠ K ಕವಿ ಕೌನ್ ಹೈ? ಭಗವತಿ ಚರಣ್ ವರ್ಮಾ ಅವರು ಈ ಒಂದು ಪದ್ಯಪಾಠದ ಕವಿಯಾಗಿದ್ದಾರೆ. ಒಂದು ಅಂಕದ ಪ್ರಶ್ನೆಗಳತ್ತ ನಾವು ಬರುವುದಾದ್ರೆ ಬಹಳಷ್ಟು ಕಡಿಮೆ. ಕವಿ ಕಿಸೆ ಪ್ರಣಾಮ್ ಕರ್ ರಹೆ ಹೈ तो उसका उत्तर होगा कवि मातृभूमि को प्रणाम कर रहे हैं. कवि कितनी बार प्रणाम कर रहे हैं? ಕವಿ ಶತ ಶತ ಬಾರ್ ಯಾ ಫಿರ್ ಸೌ ಸೌ ಬಾರ್ ಪ್ರಣಾಮ್ ಕರ್ ರಹೆ हैं ಎನ್ನುವಂಥದ್ದು. ಭಾರತ್ ಕೆ ಖೇತ್ ಕೈಸೆ ಹೈ, ಭಾರತ್ ಕೆ ಖೇತ್ ಸುಂದರ ಔರ್ ಸುಹಾನಿ ಹೈ, ಈ ತರನಾಗಿರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳಿರ್ತವೆ. ಸೊ ಮಕ್ಕಳೇ, ಆ, ಬನ್ನಿ ನಾವು ಈಗ ನೋಡೋ ಎರಡು ಮೂರು ಅಂಕದ ಪ್ರಶ್ನೆಗಳು ಯಾವ ತರ ಆನ್ಸರ್ ಮಾಡ್ಬೇಕು. ಈಗಾಗಲೇ ನಾನು ಪ್ರಶ್ನೆಗಳನ್ನ ನಿಮ್ಗೆ ಹೇಳಿದ್ದೀನಿ. ಸೊ ಮಕ್ಕಳೇ, ಮಾತೃಭೂಮಿಗೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜಿ ಎನ್ನುವಂಥ ಪ್ರಶ್ನೆನ ಕೇಳಿದ್ರೆ ಇಲ್ಲಿ ನೀವು ನೋಡಬಹುದು, ಬಹಳಷ್ಟು ಚೆನ್ನಾಗಿರುವಂಥ ಡಿಸೈನ್ ಅನ್ನ ರೆಡಿ ಮಾಡಿ ಈ ಒಂದು ಪ್ರೆಸೆಂಟೇಷನ್ ಅನ್ನ ನಾನು ಪ್ರಸ್ತುತಪಡಿಸಿದ್ದೀನಿ. ಮಾತೃಭೂಮಿಗೆ ಪ್ರಕೃತಿ ಸೌಂದರ್ಯಕ ವರ್ಣನ್. ಸೊ ಇದನ್ನ ಯಾವ ತರ ಆನ್ಸರ್ ಮಾಡಬೇಕು ಎನ್ನುವಂತಾದ್ರೆ ನಾಲ್ಕು ಅಂಶಗಳು, ನಾಲ್ಕು ವಾಕ್ಯದಲ್ಲಿ ಇದನ್ನ ಕಂಪಲ್ಸರಿಯಾಗಿ ಬರಲೇಬೇಕಾಗಿರುವಂತದ್ದು. ಮೊದಲನೇದಾಗಿ ಏನ್ ಬರಬೇಕು? ಹೊಲಗಳ ಬಗ್ಗೆ ಬರಬೇಕು. ಭಾರತ್ ಕೆ ಖೇತ್ ಹರೆ ಭರೆ ಔರ್ ಸುಂದರ್ ಹೈ ಎನ್ನುವಂಥ ಸಿಂಪಲ್ ಆಗಿ ಒಂದು ವಾಕ್ಯದಲ್ಲಿ ಬರೀ. ಎರಡನೇದಾಗಿ ಭಾರತ್ ಕೆ ವನ್ ಉಪವನ್ ಫಲ್ ಫೂಲೋಂ ಸೆ ಯುತ್ ಹೈ ಎನ್ನುವಂಥದ್ದನ್ನ ಬರೀಬೇಕು. ಉಸ್ಕೆ ಬಾದ್ ಮೇ ಹಮ್ ಲಿಖೆಂಗೆ ಭಾರತ್ ಭೂಮಿ ಕೆ ಅಂದರ್ ಖನಿಜೋಂ ಕಾ ವ್ಯಾಪಕ್ ಧನ್ ಭರಾ ಹುವಾ ಹೈ ಎನ್ನುವಂಥದ್ದನ್ನ ಬರಿಬೇಕು. ಸುಖ ಸಂಪತ್ತಿ ಧನಧಾಮ್ ಕೋ ಮಾ ಮುಕ್ತ ಹಸ್ತ ಸೆ ಬಾಂಟ್ ರಹಿ ಹೈ ಎನ್ನುವಂಥದ್ದನ್ನ ಸಿಂಪಲ್ ಆಗಿ ಇಷ್ಟು ಬರೆದ್ರೆ ಮಕ್ಕಳೇ ನಮಗೆ ಎಷ್ಟು ಅಂಕಗಳು ಸಿಗ್ತವೆ? ಮೂರು ಅಂಕದ ಇದು ಪ್ರಶ್ನೆ ಇರ್ತದೆ, ಮೂರು ಅಂಕಗಳು ನಮಗೆ ಸಿಗ್ತವೆ. ಇಸಿ ಪ್ರಕಾರ ಸೆ ಅಬ್ ಹಮ್ ದೇಖೆಂಗೆ.
ಮಾತೃಭೂಮಿ ಕಾ ಸ್ವರೂಪ್ ಕಾ ವರ್ಣನ್ ಕೈಸೆ ಕರ್ನಾ, ಮಾತೃಭೂಮಿಯ ಸ್ವರೂಪ ಮ್ಯಾಕ್ಸಿಮಮ್ ಈ ವರ್ಷ ಈ ಒಂದು ಪ್ರಶ್ನೆ ಕೇಳುವಂತ ಚಾನ್ಸಸ್ ಇದಾವೆ. ಸೊ ಅದನ್ನ ಯಾವ ತರ ಆನ್ಸರ್ ಮಾಡಬೇಕು ಎನ್ನುವುದಾದ್ರೆ, ಭಾರತ್ ಮಾ ಕೆ ಏಕ್ ಹಾತ್ ಮೇ ನ್ಯಾಯ ಕಾ ಪತಾಕ ಹೈ, ದೂಸರೆ ಹಾತ್ ಮೇ ಜ್ಞಾನ ಕಾ ದೀಪ. ಸೊ ಇಷ್ಟು ಎರಡು ಮುಖ್ಯವಾಗಿ ಈ ಎರಡು ಪಾಯಿಂಟ್ಗಳು ಇರಲೇಬೇಕು. ಉಸ್ಕೆ ಬಾದ್ ಹಮ್ ಕ್ಯಾ ಲಿಖೆಂಗೆ, ಉಸ್ಕೆ ಬಾದ್ ಈ ಎರಡು ಪಾಯಿಂಟ್ಸ್ ಗಳನ್ನ ಬರೆದಾದ್ಮೇಲೆ ಈ ಎರಡು ಪಾಯಿಂಟ್ಗಳನ್ನ ಬರೀಬೇಕು. ಹೌದು, ಭಾರತ್ ಭೂಮಿ के अंदर खनिजों का व्यापक धन भरा हुआ है, ಸುಖ ಸಂಪತ್ತಿ ಧನ ಧಾಮ್ ಕೋ ಮಾ ಮುಕ್ತ ಹಸ್ತ ಸೆ ಬಾಂಟ್ ರಹಿ ಹೈ ಎನ್ನುವಂಥದ್ದನ್ನ ಇದನ್ನು ಕೂಡ ಸೇರಿಸಿ ನಾವು ಅಲ್ಲಿ ಬರಿಬೇಕಾಗಿರುವಂಥದ್ದು. ಅಷ್ಟು ಬರೆದ್ರೆ ಮಕ್ಕಳೇ ನಮಗೆ ಇಲ್ಲಿ ಎಲ್ಲಿಂದ ಎಷ್ಟು ಅಂಕ ಸಿಗ್ತವೆ, ಎರಡರಿಂದ ಮೂರು ಅಂಕಗಳು ನಮಗೆ ಇಲ್ಲಿಂದ ಮಕ್ಕಳೇ ಸಿಗ್ತವೆ. ಮತ್ತೆ ಯಾವ ಪ್ರಶ್ನೆಯನ್ನ ಕೇಳಬಹುದು ಅಂದ್ರೆ ಪ್ರಾರ್ಥನಾ ಅಥವಾ ನಿವೇದನ ಅಂತ ಕೊಟ್ಟಿದ್ದೀನಿ. ಇಲ್ಲಿ ನೀವು ನೋಡಬಹುದು, ಪ್ರಾರ್ಥನಾ ಅಥವಾ ನಿವೇದನ್, ಕವಿ ಭಾರತ್ ಮಾ ಸೆ ಕ್ಯಾ ಪ್ರಾರ್ಥನಾ ಕರ್ ರಹೆ ಹೈ ಅಥವಾ ಕವಿ ಭಾರತ್ ಮಾ ಸೆ ಕ್ಯಾ ನಿವೇದನ್ ಕರ್ ರಹೆ ಹೈ. ಸೊ ಆಕ್ಚುಲಿ ಹೋದ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಈ ಒಂದು ಎಕ್ಸಾಮ್ ಒನ್ ಅಲ್ಲಿ ಕೇಳಿದರೆ, ಸೊ ಈ ವರ್ಷ ಎಕ್ಸಾಮ್ ಒನ್ಗೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಕೇಳುವಂತ ಚಾನ್ಸಸ್ ಬಹಳಷ್ಟು ಕಡಿಮೆ ಇದಾವೆ. ಕವಿ ಭಾರತ್ ಮಾ ಸೆ ಜಗ್ ಕಾ ರೂಪ್ ಬದಲ್ನೆ ಕಿ ಪ್ರಾರ್ಥನಾ ಕರ್ ರಹೆ ಹೈ, ಕೋಟಿ ಕೋಟಿ ಭಾರತವಾಸಿ ಸಾಥ್ ಮೇ ಹೋ ಜಿಸ್ಸೆ ಭಾರತ್ ಕೆ ಸಭಿ ಗ್ರಾಮ್ ನಗರ್ ಜೈ ಹಿಂದ್ ಕೆ ನಾದ್ ಸೆ ಗೂಂಜ್ ಉಠೆ ಎನ್ನುವಂಥದ್ದನ್ನ ಇಲ್ಲಿ ಕೇಳಿರ್ತಾರೆ. ಇನ್ನೊಂದು ಮತ್ತೆ ಏನ್ ಕೇಳ್ತಾರೆ ಅಂದ್ರೆ, ಕವಿ ಮಾತೃಭೂಮಿ ಕೋ ಅಮರೋಂ ಕಿ ಜನನಿ ಕ್ಯೂ ಕಹತೆ ಹೈ, ಅಮರರ ಭೂಮಿ ಅಂತ ಏನಕ್ಕೆ ಕರೀತಾರೆ ಎನ್ನುವಂಥದ್ದು. ಸೊ ಯಹಾಂ ಪರ್ ದಿಯಾ ಗಯಾ ಗಾಂಧಿ, ಬುದ್ಧ, ರಾಮ್ ಜೈಸೆ ಅನೇಕ ಮಹಾನ್ ವ್ಯಕ್ತಿ ಮಾತೃಭೂಮಿ ಕೆ ಉರ್ ಯಾನಿ कि हृदय में शायित हैं, इस कारण से मातृभूमि को अमरों की जननी कहा गया है ಎನ್ನುವಂಥದ್ದನ್ನ. ಸೊ ಇಷ್ಟು ಪ್ರಶ್ನೆಗಳು ಮಕ್ಕಳೇ ತಾವುಗಳು ಮಾಡಬೇಕಾಗಿರುವಂಥದ್ದು. ಇನ್ನೊಂದು ಏನಂದ್ರೆ ಮಾತೃಭೂಮಿ ಕಿ ವಿಶೇಷತಾओं के ಬಾರೆ ಮೇ ಲಿಖಿ ಎನ್ನುವಂಥದ್ದನ್ನ ಈ ತರನಾಗಿರ್ತಕ್ಕಂಥ ಟ್ವಿಸ್ಟ್ ಆಗಿರುವಂಥ ಪ್ರಶ್ನೆ ಈ ಸಲ ಕೇಳಬಹುದು. ಸೊ ಅದಕ್ಕೆ ಏನ್ ಮಾಡಬೇಕು, ಮಾತೃಭೂಮಿಯ ವಿಶೇಷತೆಗಳೇನು ಎನ್ನುವಂತಾದ್ರೆ ಸಂಪೂರ್ಣ ಈ ಮೂರು ಪ್ರಶ್ನೆಗಳ ಉತ್ತರವನ್ನು ನೀವು ಇಳಿಸಬೇಕು. ಮೊದಲನೇದಾಗಿ ಭಾರತ್ ಮಾಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಅದನ್ನ ಬರಿಬೇಕು, ಅದರ ವಿಶೇಷತೆಯನ್ನ ಬರಿಬೇಕು. ಉಸ್ಕೆ ಬಾದ್ ಮೇ ಹಮೇ ನಿಕಲಾ ಹೈ ಭಾರತ್ ಭೂಮಿ ಕೆ ಸ್ವರೂಪ್ ಕಾ ವರ್ಣನ್, ಅಂದ್ರೆ ಈ ಪ್ರಶ್ನೆಗೆ ಉತ್ತರವನ್ನ ಬರಿಬೇಕು. ಇಸಿ ಪ್ರಕಾರ ಸೆ ಆ ಮಾತೃಭೂಮಿ ಕೋ ಅಮರೋಂ ಕಿ ಜನನಿ ಕ್ಯೂ ಕಹತೆ ಎನ್ನುವಂಥದ್ದನ್ನ ಆ ಒಂದು ಪ್ರಶ್ನೆಯ ಉತ್ತರವನ್ನ ಬರಿಬೇಕು. ಹೀಗೆ ಈ ಮೂರು ಪಾಯಿಂಟ್ಗಳನ್ನ ಬರೆದ್ರೆ ಇದನ್ನು ಬರಿಬೇಕು, ಇದನ್ನ ಬರಿಬೇಕು ಹಾಗೂ ಇದನ್ನು ಬರಿಬೇಕು. ಅದನ್ನು ಕೂಡ ಪ್ರಶ್ನೆಯನ್ನ ಕೇಳುವಂತ ಚಾನ್ಸಸ್ ಇದೆ. ಸೊ ಮಕ್ಕಳು, ಇದಾಗಿತ್ತು ಮಾತೃಭೂಮಿ ಪದ್ಯ ಪಾಠದಿಂದ ಅತಿ ಇಂಪಾರ್ಟೆಂಟ್ ಆಗಿ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಹಾಗೂ ಅದನ್ನು ಯಾವ ತರ ಆನ್ಸರ್ ಮಾಡ್ಬೇಕೆನ್ನುವಂಥದ್ದು. ಸೊ ಈ ಒಂದು ಪ್ಯಾಂಪ್ಲೆಟ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಅದನ್ನ ಡೌನ್ಲೋಡ್ನು ಕೂಡ ಮಾಡ್ಕೊಳ್ಬಹುದು. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಕಾಶ್ಮೀರಿ ಸೇ ಪಾಠದ ಬಗ್ಗೆ ಇಂಪಾರ್ಟೆಂಟ್ ರಿವಿಷನ್ ಅನ್ನ ಮಾಡೋಣ ಹಾಗೂ ಇಂಪಾರ್ಟೆಂಟ್ ಪ್ರಶ್ನೆಗಳು ಹಾಗೂ ಅದರ ಉತ್ತರವನ್ನು ಯಾವ ತರ ಬರಿಬೇಕೆನ್ನೋದರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ತಪ್ಪದೇ ಜಕಾರ್ ಅಕಾಡೆಮಿಯಲ್ಲಿ ಈಗ ನಾವು eighty out of eighty out of out ಮಾರ್ಕ್ಸ್ಗಳನ್ನ ಹೇಗೆ ತೆಗೆದುಕೊಳ್ಬೇಕು ಅನ್ನುವಂಥ ಸಿರೀಸನ್ನು ಪ್ರಾರಂಭ ಮಾಡಿದ್ವಿ. ಸೊ ಈಗಾಗಲೇ ಹಿಂದಿನ ಎರಡು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಯಾವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೀವು ಮಾಡಲೇಬೇಕಾಗಿರುವಂಥದ್ದು ಟ್ವೆಂಟಿ ಟ್ವೆಂಟಿ ಫೈವ್ ಆನ್ಯುವಲ್ ಎಕ್ಸಾಮ್ಗೆ. ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಅಥವಾ ಚಾನಲ್ ಪ್ಲೇ ಲಿಸ್ಟಲ್ಲಿದೆ, ಅಲ್ಲಿ ನೀವು ಅದನ್ನು ಚೆಕ್ಔಟ್ ಮಾಡ್ಬೋದು. ಜೊತೆ ಜೊತೆಗೆ ಮತ್ತೆ ಪತ್ರ ಹಾಗೂ ನಿಬಂಧವನ್ನ ಯಾವ ತರ ಬರಿಬೇಕು ಎನ್ನುವಂಥದ್ದನ್ನು ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಅಲ್ಲಿನೂ ಕೂಡ ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬಹುದು ಹಾಗೂ ಆ ಒಂದು ವಿಡಿಯೋನು ಕೂಡ ವೀಕ್ಷಿಸಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಕಾಶ್ಮೀರಿ ಸೇಬ್ ಪಾಠದ ಬಗ್ಗೆ ಅಧ್ಯಯನವನ್ನ ಮಾಡೋಣ ಹಾಗೂ ಕಾಶ್ಮೀರಿ ಸೇಬ್ ಪಾಠದ ಬರುವಂತಹ ಮುಖ್ಯ ಪ್ರಶ್ನೆಗಳನ್ನು ಯಾವ ತರ ಉತ್ತರ ಬರೀಬೇಕು ಹಾಗೂ ಹೈಲೈಟ್ಸ್ಗಳು ಏನೇನಿರಲಿವೆ ಅನ್ನೋದರ ಬಗ್ಗೆನೂ ಕೂಡ ನಾವು ಡಿಸ್ಕಷನ್ ಮಾಡೋಣ. ಸೊ ತಪ್ಪದೆ ಈ ಒಂದು ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಾಗೂ ನಿಮ್ಮ ವಿದ್ಯಾರ್ಥಿಗಳ ಜೊತೆಗೆ ನೀವು ಟೀಚರ್ಸ್ ಆದವರು ತಪ್ಪದೆ ಅದನ್ನು ಹಂಚಿಕೊಳ್ಳಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ, ಮತ್ತೆ ಸಿಗೋಣ. ಅಷ್ಟೊತ್ತವರೆಗೆ ಜೈ ಹಿಂದ್.